ಸರ್, ಇವತ್ತಿನ ವಿಶೇಷ?
ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸ್ಮಾಲ್ ನಮ್ಮ ಕಾರ್ಯಕರ್ತರು ಕೂಡಿದ್ದಾರೆ. ಒಂದು ಸಣ್ಣ ಸಭೆ ಕೂಡ ಮಾಡ್ತೀವಿ ಅಷ್ಟೇ ಈ ಸಭೆ ಉದ್ದೇಶ. ಈಗಾಗಲೇ ನಮ್ಮ ಕಾರ್ಯಕರ್ತರೆಲ್ಲ ಕಡೆ ಪ್ರಚಾರ ಮಾಡ್ತಿದ್ದಾರೆ. ನಾನು ಕೂಡ ಅದು ಉಸ್ತುವಾರಿ ಮಾಡ್ಲಿಕ್ಕೆ ನೋಡ್ಲಿಕ್ಕೆ ಬಂದಿದ್ದೆ ಅಷ್ಟೇ. ತಮ್ಗೇನು ಸ್ಪೆಸಿಫಿಕ್ ಆಗಿದ್ರೆ ಕೇಳಿ.
ಸರ್, ಸಿದ್ದರಾಮಯ್ಯ ಬರ್ತಾ ಇದ್ದಾರೆ ಸರ್.
ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟಕ್ಕೆ ಹೋಗಾರ, ಎರಡು ತಾರೀಕು ಚಿಕ್ಕೋಡಿ, ಎರಡು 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 ಸೆಕೆಂಡ್ಗೆ ಚಿಕ್ಕೋಡಿ.
ಸರ್, ಎಷ್ಟು ಜನ ಕೊಡ್ತಾರೆ ಸರ್?
ಹಾ, ನಾವು ನೋಡಿದ ಮ್ಯಾಗ ಗೊತ್ತಾಗ, ಈಗ ಹೆಂಗೆ ಹೇಳ್ತಾರೆ ನೀವು ನೋಡಿದ್ರೆ ನಿಮ್ಮದಕ್ಕೆ ಗೊತ್ತಾಗಲ್ಲ ಅವಾಗ ಎಷ್ಟು ಕೊಡ್ತಾರೆ ಎಷ್ಟು ಬಿಡ್ತಾರೆ ಅನ್ನೋದು.
ಜನ ಎಷ್ಟು ಕೊಡಿಸ್ಬೋದು ಸರ್?
ಆದ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಜನ ಎಷ್ಟು ಬರ್ತಾರೆ ಅನ್ನೋದು ಅದೇ ದಿವಸ ಗೊತ್ತಾಗೋದ. ನೋಡೋಣ, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯತ್ನ ಮಾಡ್ತೀವಿ.
ಸರ್, ಸಿದ್ದರಾಮಯ್ಯ ಮಾತ್ರ ಬರ್ತಾರಾ ಸರ್, ಮತ್ತೆ ಬೇರೆ ಬರ್ತಾರೆ?
ಸಿದ್ದರಾಮಯ್ಯ ಒಬ್ರೆ.
ಸರ್, ಬೆಳಗಾವಿ ಮೋದಿ ಬರ್ತಾ ಇದ್ದಾರೆ, ಅದು ಅವತ್ತೇ ಸಿದ್ದರಾಮಯ್ಯ ಇಲ್ಲಿ ಬರ್ತಾ ಇದ್ದಾರೆ.
ಹಾ ಹಾ ಅವ್ರದ್ದು ಬೆಳಗಾವಿ ಕೆಲಸ, ನಮ್ದು ಉಗಾರ್ತಿದೆ, ಅದು ಬೇರೆ ಕಾರ್ಯಕ್ರಮ, ನಮ್ದು ಬೇರೆ.
ಅಲ್ಲಿ ಬೆಳಗಾವಿ ಬರೋದ್ರಿಂದ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಏನಾದ್ರು ಇದಾಗ್ಬೋದು?
ಜಿಲ್ಲೆಗೆ ಮೋದಿ ಬರ್ತಾ ಇದ್ದಾರೆ, ಏನಾದ್ರೂ ವಿಶೇಷ?
ಹಾ
ಮೋದಿ ಅವರು ಬೆಳಗಾವಿ ಬರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲಿ ವೀಕ್ ಆಗ್ಬೋದು.
ಹಾ ನಮ್ ಸಿದ್ದರಾಮಯ್ಯ ಬಂದ್ರೆ ಅವ್ರು ವೀಕ್ ಆಗ್ತಾರ. ಹಂಗ ನೋಡಿದ ಅವ್ರು ನಾವು ವೀಕ್ ಒಮ್ಮೆ ಆಗ್ತೀವಿ, ಅವ್ರು ವೀಕ್ ಆಗ್ತಾರ. ಕೊನೆಗೆ ಜನರ ಆಶೀರ್ವಾದ ಮಾಡ್ಬೇಕು. ಓಟ್ ಹಾಕೋರು ಜನ, ಜನ ಯಾರ ಪರವಾಗಿ ಹಚ್ಚಿದಾರ ಅವ್ರಿಗೆ ಗೆಲ್ತಾರ.
ಮೋದಿ ಅವರು ಜಿಲ್ಲೆಗೆ ಬರ್ತಾ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನಾದ್ರೂ ಪ್ರಶ್ನೆಗಳಿದಾವ ನಿಮ್ಗೆ?
ಏನ್ ಏನ್ ಪ್ರಶ್ನೆ ಇಲ್ಲ, ಏನ್ ಅದೇ ನೀನ್ ಹೇಳಿಲ್ಲ, ಚಂಬು ಖಾಲಿ ಚೊಂಬು ಕೊಟ್ಟು ಹೋಗ್ಯಾರ ನಮ್ಮ ಮೋದಿ ಅವ್ರ. ನಮ್ಗೆಲ್ಲ ಬರುವಂತ ಗ್ರಾಂಟ್ಸ್ ಕೊಡ್ತಾ ಇಲ್ಲ, ಪರಿಹಾರ ಕೊಡ್ತಾ ಇಲ್ಲ. ನೀನ್ ನಮ್ ನಾಯಕರು ಹೇಳಿದಾರೆ, ಅದನ್ನೇ ನಾವು ಕೂಡ ಹೇಳ್ತೀವಿ ಅಷ್ಟೇ.
ಸರ್, ನೇಹಾ ಹತ್ಯೆ ಪ್ರಕರಣ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಸರ್ಕಾರದವರು ಮೂರು ಮಹತ್ವದ ಏನೋ ನಿರ್ಧಾರ ಕೈಗೊಂಡಿದ್ದಾರೆ.
ಏನಂತ
ಆ, ತ- ಅದೇ ಸರ್, ಏನೋ ವಿಶೇಷವಾದಂತ ನ್ಯಾಯಾಲಯ ಸ್ಥಾಪನೆ ಮಾಡ್ತಾರೆ. ಅದೇನು ಸರ್?
ಅದೇ ವಿಶೇಷ ನ್ಯಾಯಾಲಯ ಅದನ್ನ ಬೇಗ ಟ್ರಯಲ್ ಮಾಡ್ತೀವಿ ಅಂತ ಹೇಳಿದಾರೆ. ಅದು ಸರ್ಕಾರ ನಿರ್ಧಾರ ಮಾಡಿ
ಸರ್, ಇದು ಪಿತ್ರ
ಈಗಲೂ ಕೂಡ ಬಿಜೆಪಿ ಅವರು ಈ ಆ ಹತ್ಯೆ ಸಂಬಂಧಪಟ್ಟಂತಾನೆ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಸರ್.
ಅದು ಮಾಡದೆ ಇದೇನು ಹೊಸದಲ್ಲ. ಅವರು ಚುನಾವಣೆ ಬಂದಾಗ ಹಿಂದೂ ಮಂಗಳೂರಿನಲ್ಲಿ ಮಾಡಿದ್ರು, ಕಾರವಾರದಲ್ಲಿ ಮಾಡಿದ್ರು, ಹೊಸದೇನಲ್ಲ ಇದು. ಏನ್ ಸಿಕ್ಕರು ಈಗ ಯಾವ್ದು ಎಲ್ಲಿ ಬೇಕಾದ್ರೆ ಆಕ್ಸಿಡೆಂಟ್ ಆದ್ರೂ ಕೂಡ ಅದನ್ನ ಅವ್ರ ಹೈಲೈಟ್ ಮಾಡೋದು
ಸರ್, ಇದು ಪಿತ್ರಾದ ಈಗ ಆಸ್ತಿ ಬಗ್ಗೆ ರೀ, ಪಿತ್ರೋಡ್ ಅವ್ರ ಹೇಳಿಕೆ ನಿಮ್ಮ ಕಾಂಗ್ರೆಸ್ ಚುನಾವಣೆ ಬಗ್ಗೆ ಮೇಲೆ ಏನು ಪರಿಣಾಮ ಬೀಳುತ್ತೆ?
ಏನು ಬೀರೋದಿಲ್ಲ. ಅದನ್ನ ನಾವ್ ಎಲ್ಲಿ ಹೇಳೇ ಇಲ್ಲಲ್ಲ. ಕಾಂಗ್ರೆಸ್ನವ್ರು ಎಲ್ಲಿ ಎಲ್ಲಿ ಹೇಳಿದಾರೆ? ಇವನೇ ಮೋದಿ ಅವರ ಅದನ್ನ ಅಡಿಷನ್ ಆಗಿ ತಗೊಂಡ್ ಹೇಳ್ತಿದ್ದಾರೆ, ನಮ್ಮ ಆಸ್ತಿಯನ್ನು ಇವ್ರು ಕೊಡ್ತೀವಿ ಅವ್ರು ಕೊಡ್ತೀವಿ ಅಂತ. ನಾವೆಲ್ಲೂ ಕೂಡ ಹೇಳಿಲ್ಲ. ನಮ್ಮ ಹೇಳಿಕೆ ಬೇರೆ ಇದೆ, ಈಗ ಅವ್ರ ಹೇಳಿಕೆ ಬೇರೆ ಇದೆ. ಹೀಗಾಗಿ ಅದಕ್ಕೂ ಏನ್ ಪರಿಣಾಮ ಇಲ್ಲ. ಜನ ಏನೋ ಅಷ್ಟೇನೋ ಇವ್ರು ಹೇಳಿದ್ದೆಲ್ಲ ಕೇಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಜನ ಸ್ವಂತ ವಿಚಾರ ಮಾಡ್ತಾರೆ.
ಸರ್, ಕೇಂದ್ರದಿಂದ ಐದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ ಸರ್.
ಆ ಬಿಡುಗಡೆ ಮಾಡಿದಲ್ಲ ನಿನ್ನೆ, ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ಡೆಲ್ಲಿಯಲ್ಲಿ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು. ಸೊ ಪ್ರತಿ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಉದ್ಯೋಗಕ್ಕಾಗಿ, ರೈತರ ಸಾಲ ಮನ್ನಾ, ಏ ಪ್ಲೀಸ್, ಏ ಒಂದ್ ಸ್ವಲ್ಪ ಹೊರಗಡೆ. ಈಗಾಗಲೇ ರೈತರ ಸಾಲ ಮನ್ನಾ ಮಾಡೋದು ಘೋಷಣೆ ಮಾಡಿದ್ದಾರೆ. ಸೊ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಸೊ ಅದರ ಲಾಭ ಭಾರತೀಯರು ಪಡಿಬೇಕಂತ ನಮ್ಮ ವಿನಂತಿ.
ಸರ್, ಕರ್ನಾಟಕದಲ್ಲಿ ಗ್ಯಾರಂಟಿ ಕಾರ್ಡ್ಗೆ ನೀವು ಒಂದು ಅಧಿಕೃತವಾಗಿ ಒಂದು ಪತ್ರ ಕೊಟ್ಟಿದ್ರಲ್ಲ, ಈ ಕೇಂದ್ರದಿಂದ ಆ ಥರ ಏನು ಪತ್ರ ಕೊಡ್ತೀರಾ ಸರ್?
ಕೊಡ್ತಾ ಇದ್ದಲ್ಲ, ಅದನ್ನು ಗ್ಯಾರಂಟಿ ಮನೆ ಮೇಲೆ ಮುಡಿಸ್ತಿದ್ರಲ್ಲ. ಈಗ ಏನ್ ನಮ್ದು ಹೆಂಗ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಬಗ್ಗೆ ಹೇಳಿದ್ದೀವಿ, ಈ ಐದು ಗ್ಯಾರಂಟಿ ಬಗ್ಗೆ ಮನೆ ಮನೆಗೆ ನಮ್ಮ ಗ್ಯಾರಂಟಿ ಪತ್ರಗಳನ್ನ ಕೊಡ್ತಾ ಇದೀವಿ.
Okay sir.
Okay,
Sir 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 ತಮ್ಮ ಒಂದು ಮಾಸ್ಟರ್ ಸ್ಟ್ರೋಕ್ದಿಂದ ಬಿಜೆಪಿ ಅಭ್ಯರ್ಥಿ ಗ್ರಾಫ್ ಎಲ್ಲಿ ಕಾಣ್ತಾ ಇಲ್ಲ ಅಂತ ಕೆಲವೊಂದು ಕಡೆ ಕೇಳಿ ಬರ್ತಾ ಇದೆ ಸರ್.
ಹೇಳ್ರಿ ಹೇಳ್ರಿ. ಯಾಕ್ರೆ ಈ ಚುನಾವಣೆ ಮಾಡ್ತಾ ಇದೀವಿ, ಅವರು ಮಾಡ್ತಿದ್ದಾರೆ. ಅದ್ ನೀವು ಜನ ಜೋಡಿ ಎಷ್ಟು ಸಂಪರ್ಕ ಇರ್ತೀರಿ ಅದ್ರ ಮ್ಯಾಗೆ ಚುನಾವಣೆ ಇದು. ಒಂದೊಂದ್ ಸಾರಿ ಯಾರ್ದೋ ಗಾಳಿ ಒಂದ್ಸಲ ಅನುಕೂಲ ಆಯ್ತೆ, ಅನುಕೂಲ ಆಗೋಲ್ಲ. ನಿಮ್ಮ ಶಕ್ತಿ ಎಷ್ಟು ಗಟ್ಟಿರ್ತೈತೆ ಅಷ್ಟು ಕಾರ್ಯಕರ್ತರು ಓಡಾಡ್ತಾರ, ಜನ ಬರ್ತಾರ. ಮತ್ ನೀವು ಐದು ವರ್ಷ ಒಂದ್ಸಾರಿ ಬಂದ್ರೆ ಜನ ಅವಾಗ ನಿಮ್ಮನ್ನ ತಿರಸ್ಕಾರ ಮಾಡ್ತಾರ. ಸ್ವಂತ ಪಾರ್ಟಿಯವ್ರು ಕೂಡ ಮುಂದೆ ಬರ್ಲಿಕ್ಕೆ ಹಿಂದೇಟ್ ಹಾಕ್ತಾರ. ಸೊ ಜನರ ಕಡೆ ಎಷ್ಟು ನೀವು ಹತ್ತಿರ ಇರ್ತೀರಿ ಅಷ್ಟು ಜನ ನಿಮ್ಮನ್ನ ಒಪ್ಕೋತಾರ.